ನಮಸ್ಕಾರ ಸ್ನೇಹಿತರೆ, ಮೊದಲನೇ ಪ್ರಶ್ನೆ: ಆಗ್ರಾವನ್ನು ಯಾವ ವರ್ಷದಲ್ಲಿ ಯಾರು ನಿರ್ಮಿಸಿದರು? ಎ ಸಾವಿರದ ಐನೂರ ಹತ್ತು ಬಾಬರ್, ಬಿ ಸಾವಿರದ ಐನೂರ ಆರು ಸಿಕಂದರ್ ಲೋಧಿ, ಸಿ ಸಾವಿರದ ನಾನ್ನೂರ ಮೂವತ್ತು ಅಕ್ಬರ್, ಡಿ ಸಾವಿರದ ಮುನ್ನೂರ ಎಂಬತ್ತು ಹುಮಾಯೂನ್. ಆನ್ಸರ್ is B ಸಾವಿರದ ಐನೂರ ಆರು ಸಿಕಂದರ್ ಲೋಧಿ. ಎರಡನೇ ಪ್ರಶ್ನೆ: ಚೀನಾದ ರಾಷ್ಟ್ರಪುಷ್ಪ ಯಾವುದು? ಎ ಗುಲ್ಮೊಹರ್, ಬಿ ನಾರ್ಸಿಸಸ್, ಸಿ ಲೋಟಸ್, ಡಿ ಗುಲಾಬಿ. ಆನ್ಸರ್ is B ನಾರ್ಸಿಸಸ್. ಮೂರನೇ ಪ್ರಶ್ನೆ: ಜಹಾಂಗೀರನ ಮೊದಲ ಹೆಸರೇನು? A Babur, B Salim, C Dara Shikoh, D Sher Shah. Answer is B Salim. ನಾಲ್ಕನೇ ಪ್ರಶ್ನೆ: ಕಳಿಂಗ ಯುದ್ಧದಲ್ಲಿ ಗೆದ್ದವರು ಯಾರು? A Bindusara, B Ashoka, C Harshavardhana, D Vishnuvardhana. Answer is B Ashoka. ಐದನೇ ಪ್ರಶ್ನೆ: ಜ್ಯೋತಿಷ್ಯದಲ್ಲಿ ರಾಶಿಗಳ ಸಂಖ್ಯೆ ಎಷ್ಟು? ಎ ಒಂಬತ್ತು ರಾಶಿ, ಬಿ ಹತ್ತು ರಾಶಿ, ಸಿ ಎಂಟು ರಾಶಿ, ಡಿ ಹನ್ನೆರಡು ರಾಶಿ. ಆನ್ಸರ್ is D ಹನ್ನೆರಡು ರಾಶಿ. ಆರನೇ ಪ್ರಶ್ನೆ: ಚೀನಾದ ಮಹಾಗೋಡೆ ಎಷ್ಟು ಉದ್ದವಿದೆ? ಎ ಎರಡು ಸಾವಿರದ ನಾನ್ನೂರು ಕಿಲೋಮೀಟರ್, ಬಿ ಎರಡು ಸಾವಿರ ಕಿಲೋಮೀಟರ್, ಸಿ ಮೂರು ಸಾವಿರದ ಐನೂರು ಕಿಲೋಮೀಟರ್, ಡಿ ನಾಲ್ಕು ಸಾವಿರ ಕಿಲೋಮೀಟರ್. ಆನ್ಸರ್ is ಎರಡು ಸಾವಿರದ ನಾನ್ನೂರು ಕಿಲೋಮೀಟರ್. ಏಳನೇ ಪ್ರಶ್ನೆ: ವಿವೇಕಾನಂದ ಶಿಲೆ ಎಲ್ಲಿದೆ? A Mangaluru, B Chennai, C Hyderabad, D Kanyakumari. Answer is D Kanyakumari. ಎಂಟನೇ ಪ್ರಶ್ನೆ: ಐಫೆಲ್ ಟವರ್ ಎಲ್ಲಿದೆ? A Delhi, B Paris, C London, D Lahore.
Answer is B Paris. ಒಂಬತ್ತನೇ ಪ್ರಶ್ನೆ, ಪ್ರಸಿದ್ಧವಾದ ಕಾಮಾಖ್ಯ ದೇವಾಲಯ ಎಲ್ಲಿದೆ? A Guwahati, B Rameswaram, C Banaras, D Haryana. Answer is A Guwahati. ಹತ್ತನೇ ಪ್ರಶ್ನೆ, ಒಂದೇ ಒಂದು ಚಿತ್ರಮಂದಿರವಿಲ್ಲದ ದೇಶ ಯಾವುದು? A Nepal, B Pakistan, C Iraq, D Saudi Arabia. Answer is D Saudi Arabia. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.